ಸುಣ್ಣ.
ಮೊನ್ನೆ ಒಂದಿನ ತಂಬಾಕು ಹಾಕಿ
ಹೇ ಚೀ ಹಾಂ.
ಹಾಂ.
ಗಣೇಶನ ಬಿಟ್ಟು ನೀ ಬಂದು ನಾ ಬಂದಲ್ಲ ಅವತ್ತು ತಿಂಡಿಗೆದಿಂದ
ಎಲ್ರಿ? ಎಲ್ಲಿ? ಹಾಂ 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 ಹಾಂ
ಚೋರಡಿ ದೇವಸ್ಥಾನ ದಾಟಿದ ತಕ್ಷಣ ಕ್ರಾಸಾಗ ಒಂದು ಅಂಗಡಿ ಇತ್ತಿತ್ತಲ್ಲ,
ಹ್ಞೂ.
ನಾನು ಎಲೆ ಎಲ್ಲ ಕೂಳಿಟ್ಟಿದ್ದೆ ಪೂರ.
ಅವನು ಪುಣ್ಯಾತ್ಮನ ಹತ್ರ ಒಂದು ಎಲೆ ಅಡಿಕೆ ಕೇಳಿನ, ಕೊಟ್ಟ.
ಹಾಂ ಹಾಂ
ಕೊಟ್ಟು ತಂಬಾಕು ಒಂಚೂರು ಕೊಡ್ರಿ ಅಂದೆ, ಕೊಟ್ಟ ತಂಬಾಕುನು.
ಹ್ಞೂ ಹಾಂ
ಕೊಟ್ಟ ಕೆಟ್ಟ.
ನಾನು ಎಂಥ ತಂಬಾಕು ಅಂತ ಕೇಳಿದೆ ಅವನ್ನ.
ಹಾಂ
ಕಡ್ಡಿ ತಂಬಾಕು ಅಂದ.
ಹಾಂ
ಅದು ಯಾಕೋ ಭಾರಿ ಮೆತ್ತ ಮೆತ್ತ ಮೊಯ್ನಿ ತಂಬಾಕಿದ್ದಂಗಿತ್ತು.
ಹಾಂ
ಏನಾಗಲ್ಲ ತಗೊಂಡ್ರಿ ಒಂಚೂರು ಹಾಕಿ ಅಂದ.
ಹ್ಞೂ
ನಾನು ಕೊಡೋದೇ ಕೊಟ್ಟಿನ ದುಡ್ಡ ಯಾಕೆ ಅಂತ ಹೇಳಿ ಒಂಚೂರು ಹಾಕಿದೆ.
ಹ್ಞೂ ಹ್ಞೂ ಹ್ಞೂ
ಹಾಕ್ತಾ ಹಾಕ್ತಾ ಒಂದು ಇಷ್ಟೇ ಹಾಕಿದೆ. ಗುಂಡೂರು ಎಂಟ್ರಿ ಕೊಟ್ಟಿದ್ದೆ ಅಷ್ಟೇ,
ಓ ಮೈ ಬಣ.
ಗಿರ್ರ ಅಂತ ತಲೆ.
ಹ್ಞೂ.
ಹೇಳಿಲ್ಲ ನಿಂಗೆ?
ಇಲ್ಲ.
ಹಾಂ, ಗೊತ್ತಿಲ್ಲ ನಿಂಗೆ?
ಹ್ಞೂ
ಗಿರ್ ಗಿರ್ ಗಿರ್ರ ಅಂತ ಬೈಕಿಗೆ ಪಟ್ ಅಂತ ಅಷ್ಟು ನಿಲ್ ನಿಲ್ಸಿದ್ದೇನೆ, ಸ್ಟ್ಯಾಂಡ್ ಹಾಕಿದೆ ಗಾಡಿನ.
ಹ್ಞೂ
ನಂಗೆ ಗೊತ್ತಾಗ್ಬಿಡ್ತಿದ್ದು ಪಲ್ಟಿ ಹೊಡಿತೈತಿ ಈಗ ಅಂತ.
ಹ್ಞೂ
ಸ್ಟ್ಯಾಂಡ್ ಹಾಕಿ ಹಾಕಿದ್ದೇನೆ, ಬೈಕ್ ಹಿಡ್ಕೊಂಡು ನಿಂತ್ಕೊಂಡೆ. ಇಡೀ ದೇಶನೆಲ್ಲ ಫುಲ್ಲು ತಿರ್ಗಕ್ಕೆ ಹಿಡಿತು. ಏನು ಮಾಡ್ಬೇಕತ್ವ ಅಂದೆ, ನಿಧಾನ ಕುತ್ಕಂದ್ರೆ ಯಾರು ಏನಾದ್ರು ಹೇಳ್ತಾರೇನ ಅಂತ ಹೇಳಿ ಹಂಗೆ ಗಾಡಿನೇ ಎರಡು ಕೈಯಾಗ ಹಿಡ್ಕೊಂಡು ಸು ಗಟ್ಟಿ ಹಿಡ್ಕೊಂಬಿಟ್ಟೆ. ಆ ಎರಡಕ್ಕೆ ಪೂರ್ತಿ ತುಪ್ಪಿಟ್ಟೆ.
ಹಾಂ
ತುಪ್ಪಿಕೊಂಡು ನೋಡ್ತೀನಿ, ಇಲ್ಲ ನಂಗೆ ಏನೋ ಆಯ್ತು ಅಂತೆಲ್ಲ ಗೊತ್ತಿಲ್ಲ.
ಹ್ಞೂ
ಕೊನೆಗೆ ಸುಮಾರು ಹೊತ್ತು ನಿಂತೆ ಕಣ, ಒಂದು ಕಾಲು ಗಂಟೆ ಹತ್ತತ್ರ ಇಪ್ಪತ್ತು ನಿಮಿಷ ಆಯ್ತು. ಒಬ್ಬ ಯಾರೋ ಬಂದ ಅಂದ ತಕ್ಷಣ ಅಡಾಕಿದೆ. ಅಡಾಕಿ, ಅಣ್ಣ ನೀರು ಇಸ್ಕೊಳ್ರಿ ಮನೇಲಿ ಅಂದೆ. ಎಂತ ಆತ್ರಿ ಅಂದ. ಇಲ್ಲ ಕಣ್ರಿ, ಹಿಂಗೆ ಊರಿಗೆ ಹೊಂಟಿದ್ದೆ, ಯಾಕೋ ಮಳೆ ಮೋಡ ಇತ್ತಲ್ಲ, ಒಂದು ಎಲಡಿಕೆ ಹಾಕಿ ಹೋಗೋಣ ಅಂದೇಳಿ ಎಲಡಿಕೆ ಹಾಕ್ಯಂದೆ.
ಹ್ಞೂ.
ನಮ್ಮ ಅತ್ತಿಗೆ ಮಗ ಚಿಕ್ಕಪ್ಪಿ ಒಂದು ಎಲಡಿಕೆ ಹಾಕ್ಯಂದೆ ಹೋಗಿ ನಿದ್ದೆ ಮಾಡ್ತೀರಿ ಅಂತ ಹೇಳಿದ್ದೇನೆ
ಹೊಟ್ಟ.
ಅಂದೆ. ಓ ಎಲಡಿಕೆ ಹಾಕಿರೆ ತಂಬಾಕು ಅಭ್ಯಾಸ ಇಲ್ದಿದ್ದಾರೆ ಹಾಕಿದ್ರೆ ಹಂಗೆ ಆದಿತ್ತು ಕಣ್ರಿ ಅಂತ ಹೇಳಿ ಪಟ್ ಅಂತ ಅವನ ಬೈಕಲ್ಲೇ ನೀರಿತ್ತು ಕೊಟ್ಟ. ಅದೇ ಎಷ್ಟಿತ್ತ? ಇಷ್ಟೇ ಇತ್ತ ನೀರು.
ಹ್ಞೂ
ಒಂಚೂರು ಬಾಯಿ ಮುಖ ಚೆಲ್ಲಿ ಒಂಚೂರು ಕುಡ್ದೆ, ಆಗಲ್ಲ ನಂಗೆ ನಿಲ್ಲೋಕ್ಕೆ.
ಹ್ಞೂ.
ಕೊನೆಗೆ ಅವ್ನು ಅಲ್ಲೊಂದು ಮನೆ ಇತ್ತು ಅಲ್ಲೇ, ಇನ್ನೊಂದು ದಿನ ಹೋಗ್ಬೇಕಾದ್ರೆ ತೋರಿಸ್ತೀನಿ. ಹೋದೆ, ಹೋಗಿ ಕುತ್ಕೊಂಡು ಏನು ರೀ ಅಂದರು. ಇಲ್ಲ ಕಣ್ರಿ, ಹಿಂಗೆ ಎಲ್ಲರಿಗೆ ಹಾಕಿಬಿಟ್ಟೆ, ನಾವು ಹುಂಚೆ ಹೋಗೋರು, ನನಗೆ ಒಂದು ಸ್ವಲ್ಪ ನೀರು ಕೊಡ್ರಿ ಕುಡಿಯೋಕೆ ಅಂದೆ. ನೀರು ಕೊಟ್ಟರು. ಕುಡಿದ್ರು. ಏ ಮನೆಗೆ ಬಂದರು ಮಂಡಿ ಗಿರ್ರನ್ನೋದೇ ಕೆಲಸ ನನಗೆ. ಅವತ್ತು ಇಡೀ ದಿವಸ ಮನುಷ್ಯ ಆಗಲ್ಲ. ಕೊನೆಗೆ ಲೋಕೇಶಿಗೆ ಫೋನ್ ಮಾಡಿದೆ, ಇಲ್ಲ ಕಣ್ರಿ ಹಿಂಗೆ ಹಿಂಗೆ ಆಗ್ಬಿಟ್ಟೈತಿ ಅಂತ ಹೇಳಿ. ಇಲ್ಲ ಮಾರು ಹೋಗೋಕ್ಕಾದರೆ ಹೋಗಿ, ಇಲ್ಲಾಂದರೆ ವಾಪಸ್ ಬಂದುಬಿಡಿ ಅಂತ. ವಾಪಸ್ ಬರೋಕೆ ಆಗ್ಬೇಕಲ್ಲ, ಮನೆಗೆ ಬರೋಕೆ ಗೊತ್ತಿಲ್ಲ, ವಾಪಸ್ ಬರೋಕೆ ಗೊತ್ತಿಲ್ಲ.
ಬಾಬಾ ಪೇಟೆ ಹೋಗ್ತೀಯಾ?
ಕೊನೆಗೆ ವಾಮಿಂಟು ಲೆಟ್ರನ್ನು ಎಲ್ಲ ಬಂದಂಗೆ ಆದೈತೆ ನನಗೆ.
ಪೇಟೆಗೆ ರಿಂಪೇಟೆ ಹೋಗ್ತೀಯಾ?
ಅಯ್ಯಪ್ಪ ದೇವರೇ, ಇದು ಸವಾಸಲ್ಲ ಅಂತ ಹೇಳಿ ಎಲ್ಲ ತೊಳೆದು ಬೆಲ್ಲ ಕೊನೆಗೆ ಬೆಲ್ಲ ಇಸ್ಕೊಂಡೆ.
ಹಾಂ. ಕೊಣಂದೂರು.
ಬೆಲ್ಲ ಇದ್ರೆ ಕೊಡ್ರಿ ಒಂಚೂರು ಅಂದೆ. ಬೆಲ್ಲ ಇಸ್ಕೊಂಡು ನೀರು ಕುಡಿದೆ, ಸಮ್ಮ ನೀರು ಕುಡಿದೆ, ಸಮ್ಮ ನೀರು ಕುಡ್ಕೊಂಡು ಅಲ್ಲಿಂದ ಹೊರಟೆ.
ಅಯ್ಯೋ ದೇವರೇ, ನಂಗೆ ಕಿವಿ ಹಣ್ಣು ಬೇಕಿತ್ತು ಮಾರಾಯ. ಕಿವಿ ಕಿವಿ ಹಣ್ಣು.